Hi hello friends, welcome to my channel A J Kuchu Creations. ಇವತ್ತು ನಾನು ಸಿಂಪಲ್ ಆಗಿರುವಂತ ಸ್ವಲ್ಪ ಗ್ರ್ಯಾಂಡ್ ಆಗಿ ಕಾಣುವಂತಹ ಕುಚ್ಚನ್ನ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಮೊದಲಿಗೆ ಈ ರೀತಿ ಸ್ಯಾರಿಗೆ ಹೋಲ್ ಮಾಡ್ಕೊಳ್ಬೇಕು. ಕ್ರೋಶಾ ನೀಡಲ್ ಅಥವಾ ಪೆನ್ಸಿಲ್ ಯೂಸ್ ಮಾಡ್ಕೊಂಡು ಈ ರೀತಿ ಮಾಡ್ಕೊಳ್ಬೋದು. ಮಾಡ್ಕೊಂಡು ನೂರ ಮೂವತ್ತರಿಂದ ನೂರ ಐವತ್ತೇಳು ದಾರನ ನಾನು ಸುತ್ತಿಟ್ಕೊಂಡಿದ್ದೆ. ಸುತ್ತಿಟ್ಕೊಂಡು ತುದಿಗೆ ಗ್ಲೂ ಹಾಕೊಂಡು ಒಣಗಿಸಿಟ್ಕೊಂಡಿದ್ದೀನಿ. ಈ ರೀತಿ ಬ್ಯಾಕ್ ಸೈಡ್ ಇಂದ ಫ್ರಂಟ್ ಸೈಡ್ಗೆ ಬರೋ ರೀತಿ ಕುಚ್ಚಿನ ದಾರ ಏನಿದೆ ಅದನ್ನ ಎಳ್ಕೊಳ್ಬೇಕು. ಈ ರೀತಿ ನಿಧಾನವಾಗಿ ಎಳ್ಕೊಂಡು ನಮ್ಗೆ ಲೆಂತ್ ಬಂದು ಒನ್ ಇಂಚಷ್ಟು ಬಂದ್ರೆ ಸಾಕು ಕುಚ್ಚು. ಹಾಗಾಗಿ ಒಂದು ಕಾಲ್ ಇಂಚಷ್ಟು ನಾವು ಬ್ಯಾಕ್ ಸೈಡ್ ಕುಚ್ಚನ್ನ ಬಿಡಬೇಕು ದಾರನ ಬಿಟ್ಟು. ಈ ರೀತಿ ಬ್ಯಾಕ್ ಸೈಡ್ ಉಳ್ದಿರತ್ತಲ್ಲ ದಾರ, ಆ ದಾರನ ಎರಡು ಭಾಗಗಳಾಗಿ ಡಿವೈಡ್ ಮಾಡ್ಕೊಂಡು ಫ್ರಂಟ್ಗೆ ಎಳ್ಕೊಳ್ಬೇಕು ಈ ರೀತಿ. ಅಂದ್ರೆ ನಾವು ಜಡೆ ಎಲ್ಲ ಹಾಕೊಳ್ತೀವಲ್ಲ, ಸೊ ಆ ರೀತಿ ನಾವು ಈ ರೀತಿ ಮಾಡ್ಕೊಂಡು ಹೆಬ್ಬೆರಳಿಂದ ನೀಟಾಗಿ ಪ್ರೆಸ್ ಮಾಡಿ ಇಟ್ಕೊಳ್ಬೇಕು. ಸೊ ಈ ರೀತಿ ಇಟ್ಕೊಂಡಾದ ನಂತರ ನಾನು ಸೂಜಿಗೆ ಜರಿ ಥ್ರೆಡ್ನ ಪೋಣಿಸಿಟ್ಕೊಂಡಿದ್ದೆ. ಅದನ್ನ ಬ್ಯಾಕ್ ಸೈಡ್ ಇಂದ ಫ್ರಂಟ್ ಸೈಡ್ಗೆ ಈ ರೀತಿ ಎಳ್ಕೊಳ್ಬೇಕು. ಎಳ್ಕೊಂಡು ಜರಿ ಥ್ರೆಡ್ನ ತುದಿ ಏನಿರುತ್ತೆ ಬ್ಯಾಕ್ ಸೈಡ್ ಈ ರೀತಿ ಪ್ರೆಸ್ ಮಾಡಿ ಇಟ್ಕೊಂಡು ಸ್ವಲ್ಪ ಬಿಟ್ಕೊಂಡು ಈ ರೀತಿ ನಾಲ್ಕರಿಂದ ಐದು ನಾಟ್ಗಳನ್ನ ಹಾಕೊಳ್ಬೇಕು. ತುಂಬಾ ಸಿಂಪಲ್ ಫ್ರೆಂಡ್ಸ್, ತುಂಬಾ ಈಸಿ. ನಾರ್ಮಲ್ baby kuchu ತರಾನೇ ಬರುತ್ತೆ, ಸ್ವಲ್ಪ ಡಿಸೈನ್ ಆಗಿ ಬರುತ್ತೆ, ಸ್ವಲ್ಪ ಗ್ರ್ಯಾಂಡ್ ಲುಕ್ ಬರುತ್ತೆ. ಈ ರೀತಿ ನಾಲ್ಕರಿಂದ ಐದು ಕುಚ್ಚುಗಳನ್ನ ಸಾರಿ ನಾಟ್ನ ಹಾಕೊಳ್ಬೇಕು. ನೋಡಿ, ಈಗ ಐದು ನಾಟ್ ಆಗಿದೆ. ಈಗ ನಾನು ಸ್ಮಾಲ್ ಬೀಡ್ ನ ಹಾಕೊಳ್ತಾ ಇದೀನಿ. ನೀವು ಸ್ವಲ್ಪ ಮೀಡಿಯಂ ಸೈಜ್ ಅಥವಾ ಬಿಗ್ ಸೈಜ್ ಬೀಡ್ ಕೂಡ ಹಾಕೊಳ್ಬಹುದು. ಇಲ್ಲ ಬೀಡ್ ಬಂದು ಕಂಪ್ಲೀಟ್ಲಿ ಆಪ್ಷನಲ್, ಬೇಕಂದ್ರೆ ಹಾಕೋಬಹುದು, ಇಲ್ಲಾಂದ್ರೆ ಸ್ಕಿಪ್ ಮಾಡಿ. ಸೊ ಈಗ ನಾನು ಇಲ್ಲಿ ಒಂದು ಬೀಡ್ ನ ಹಾಕೊಂಡು ಇದು ಫ್ರಂಟ್ ಅಲ್ಲೇ ಬರೋ ರೀತಿ ಫ್ರಂಟ್ ಅಲ್ಲೇನೆ ನಾನು ನೀಡಲ್ನ ಹಾಕೊಂಡು ಚುಚ್ಕೊಳ್ತಾ ಇದೀನಿ. ಬ್ಯಾಕ್ ಸೈಡ್ ಬರೋ ತಗೊಳ್ತಾ ಇದೀನಿ ನೀಡಲ್ನ, ಯಾಕಂದ್ರೆ ಬೀಡ್ ಬಂದು ನಮ್ಗೆ ಮೂವ್ ಆಗ್ಬಾರ್ದು ಬ್ಯಾಕ್ ಸೈಡ್ಗೆಲ್ಲ. ಸೊ ಸ್ಟಿಫ್ ಆಗಿ ಒಂದೇ ಕಡೆ ನಿಲ್ಲೋಕ್ಕೋಸ್ಕರ ನಾನು ಕುಚ್ಚಿಗೆ ಸೂಜಿನ ಚುಚ್ಚಿ ಬ್ಯಾಕ್ ಸೈಡ್ ದಾರನ ಎಳ್ಕೊಳ್ತಾ ಇದೀನಿ. ಆಗ ಬೀಡ್ ಬಂದು ಸ್ಟಿಫ್ ಆಗಿ ಒಂದೇ ಕಡೆ ನಿಲ್ಲುತ್ತೆ. ಅದಾದ ನಂತರ ಎರಡರಿಂದ ಮೂರು ನಾಟ್ನ ಹಾಕೊಳ್ತಾ ಇದೀನಿ. ಎರಡ್ ನಾಟ್ ಹಾಕೊಂಡ್ರೆ ಸಾಕು. ಸೊ ಈ ರೀತಿ ನಾಟ್ನ ಹಾಕೊಳ್ಳೋದು. ಸೊ ನಿಮ್ಗೆ ಇಲ್ಲಿ ಬಂದು ಡಿಸ್ಟೆನ್ಸ್ ಬಂದು ಒನ್ ಇಂಚ್ ಅಷ್ಟು ತಗೊಂಡ್ರೆ ಸಾಕು ಫ್ರೆಂಡ್ಸ್, ಅದಕ್ಕಿಂತ ಜಾಸ್ತಿ ಬೇಡ.
ಒಂದು ಕುಚ್ಚಿಂದ ಇನ್ನೊಂದು ಕುಚ್ಚಿಗೆ ಮಧ್ಯೆ ಒಂದು ಇಂಚಷ್ಟು ಗ್ಯಾಪ್ ಇದ್ರೆ ಸಾಕು. ಸೊ ಈ ರೀತಿ ನಾಟ್ ಹಾಕೊಂಡಿದ ನಂತರ ಕುಚ್ಚಿನ ಹಿಂದ್ಗಡೆ ನಾವು ಜರಿ ಥ್ರೆಡ್ ಅಲ್ಲಿ ಏನ್ ನಾಟ್ಗಳನ್ನ ಹಾಕೊಂಡಿದ್ವಿ ಅದ್ರ ಒಳಗಡೆಯಿಂದ ದಾರಾನ ಕೆಳಗೆ ಎಳ್ಕೊಳ್ಬೇಕು. ಆಗ ಬಂದು ನಿಮ್ಗೆ ಸ್ಟಿಫ್ ಆಗಿರುತ್ತೆ, ಬಿಚ್ಕೊಂಡ್ ಬರಲ್ಲ ಜರಿ ಥ್ರೆಡ್. ಅದಾದ ನಂತರ ಒಂದ್ ಇಂಚ್ ಲೆಂತ್ಗೆ ನಾನಿಲ್ಲಿ ಕುಚ್ಚಿಗೆ ಕಟ್ ಮಾಡ್ಕೊಳ್ತಾ ಇದೀನಿ. ಒಂದ್ ಇಂಚ್ ಒಳಗಡೆ ಇರ್ಬೇಕು ಫ್ರೆಂಡ್ಸ್ ಲೆಂತ್ ಬಂದು, ಅದಕ್ಕಿಂತ ಜಾಸ್ತಿ ಇದ್ರೆ ಚೆನ್ನಾಗ್ ಕಾಣಲ್ಲ. ಒಂದ್ ಇಂಚ್ ಇಲ್ಲಾಂದ್ರೆ ಒಂದಕ್ಕಿಂತ ಕಡಿಮೆ ಇದ್ರೆ ಚೆನ್ನಾಗ್ ಬರುತ್ತೆ. ಸೊ ಇಷ್ಟೇ, ತುಂಬಾ ಸಿಂಪಲ್ ಫ್ರೆಂಡ್ಸ್. ಒಂದ್ಸಲ Try ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ Like ಮಾಡಿ. ಮತ್ತು ಈ ಕುಚ್ಚಿಗೆ ಬಂದು ತ್ರೀ ಟು ಫೋರ್ ಹಂಡ್ರೆಡ್ ಅಷ್ಟು ಚಾರ್ಜ್ ಮಾಡ್ಬೋದು, ಏರಿಯಾ ಮೇಲೆ ಡಿಪೆಂಡ್ ಆಗುತ್ತೆ. ಪ್ಲೀಸ್ ನನ್ನ ಚಾನಲ್ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you.